ವಿಶೇಷ ಸಭೆಯನ್ನ ನಾವು ನಮ್ಮ ನಗರಸಭೆ ಆವರಣದಲ್ಲಿ ನಾವು ಕರೆದಿದ್ವಿ. ಕೆಲವೊಂದು ಐದಾರು ಸಬ್ಜೆಕ್ಟ್ ನ ತುರ್ತಾಗಿ ಬೇಕಾಗಿತ್ತು ಅಭಿವೃದ್ಧಿ ವಿಚಾರದಲ್ಲಿ. ಅದರಲ್ಲಿ ಎಲ್ಲಾ ಸದಸ್ಯರು ಎಲ್ಲ ಒಮ್ಮತದಿಂದ ಎಲ್ಲ ಒಪ್ಪಿಗೆ ಕೊಟ್ಟಿದ್ದಾರೆ. ಒಂದು ಮೂವತ್ತೊಂದು ಕೋಟಿ ಕಾಮಗಾರಿ ಇದಿರ್ಲಿ, ಮತ್ತು ಮಳಿಗೆ ಹರಾಜಿಂದ ಹರಾಜಿಂದಿರ್ಲಿ, ಮತ್ತು I D S M T deposit ಇರೋದು ಇರುವಂತ ಠೇವಣಿ ಇರ್ಲಿ, ಮತ್ತು ನಾವು ಏನು ಪ್ಲಾಸ್ಟಿಕ್ ನ ಸ್ವಲ್ಪ ಮುಕ್ತಾಗಿ ನಾವು ಮಾಡಬೇಕು ಟೌನ್ ಅಲ್ಲಿ ಅಂದ್ಬಿಟ್ಟು ಒಂದ್ ಮನೆಗೆ ಒಂದೆರಡು ಬ್ಯಾಗ್ ನ ಕೊಡಬೇಕು ಫ್ರೀಯಾಗಿ. ಯಾರು ಪ್ಲಾಸ್ಟಿಕ್ ಬಳಸಬೇಡಿ, ಅಂಗಡಿಗೆ ಹೋದಾಗ ಬಟ್ಟೆ ಬ್ಯಾಗ್ ತಗೊಂಡೋಗಿ ನೀವು ಏನ್ ಸಾಮಗ್ರಿ ಬೇಕು ಅಂತ ತಗೊಬನ್ನಿ ಅಂತ ನಾವು ಏನ್ ಮೊದಲು ಘೋಷಣೆ ಮಾಡಿದ್ದು ಅದ್ರ ಬಗ್ಗೆ ನಾವು ಸ್ಯಾಂಪಲ್ ತರಿಸಿದ್ದು ಬ್ಯಾಗ್ನ. ಅದನ್ನ ಬ್ಯಾಗ್ನ ನಾವೆಲ್ಲ ಸಭೆಯಲ್ಲಿ ಮುಂದಿಟ್ಟು ಅದಕ್ಕೂ ಅನುಮೋದನೆ ಕೊಟ್ಟಿದ್ದಾರೆ. ಅದು ನಮ್ಮ ಬ್ಯಾಂಕ್ನವರು ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ನಗರಸಭೆ ನಿಧಿಯಲ್ಲಿ ನಮ್ಮ ಹಣದ ಕೊರತೆ ಇರೋದ್ರಿಂದ ನಾವು ಕೊಡ್ತೀವಿ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಬ್ಯಾಂಕ್ ಆಫ್ ಬರೋಡಾ ಅವರು ಹಾ ಫ್ರೀಯಾಗಿ ಅವರೇ ಕೊಡ್ತೀವಿ ಅಂದ್ಬಿಟ್ಟು ಹಾ ಅಂತ. ಸರ್, ಇದು ನಾವು ಸುಮಾರು ಒಂದು ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾವಿರ ಬ್ಯಾಗ್ ಕೊಡ್ಬೇಕಾಯ್ತದೆ. ಒಂದ್ ಹನ್ನೊಂದು ಸಾವಿರ ಪ್ರಾಪರ್ಟಿ ಮನೆ ಅದೇ, ಆ ಮನೆಗೆ ಎರಡೆರಡು, ಅವಾಗ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಸಾವಿರ ಜಾಸ್ತಿನೇ ಆಗ್ಬೋದು. ಯಾಕಂದ್ರೆ ಸ್ವಲ್ಪ ಯಾರ ಆಚೆ ಇರೋರು ಸ್ವಲ್ಪ ಇರೋರು ಬೇಕಾಯ್ತದೆ. ಒಂದು ಸುಮಾರು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರನೇ ಅನ್ನಿ.
ಕ್ರಮ ಏನ್ ತಗೋತೀರಿ ಈಗ? ಸಾರ್ವಜನಿಕರು ಕವರ್ ಹಿಡ್ಕೊ ಬರ್ತಾರೆ,
ಈಗ ಅದಕ್ಕೆ ಚರ್ಚೆ ಆಗದೆ ಈಗ
ಈಗ ನಗರಸಭೆ ಮುಂದೆನೆ ಕವರ್ ಬರ್ತಾವ್ರೆ. ಈಗ ಪೌರಾಯುಕ್ತರು ಹೊಸದಾಗಿ ಬಂದಾಗ ರೇಟ್ ಮಾಡಿದ್ರು, ಎಲ್ಲ ಕಮ್ಮಿ ಆಗಿತ್ತು, ತಿರ್ಗಾ ಜಾಸ್ತಿ ಆಗ್ಬಿಟ್ಟಿದೆ. ಅಂಗಡಿ ನಗರಸಭೆ ನೀವು ಎದುರುಗಡೆ ನೋಡಿದ್ರೆ ಕಾಣ್ತದೆ. ಇದಕ್ಕೆ ಏನ್ ಹೇಳ್ತೀರಿ ನೀವು?
ಈಗ ಅದಕ್ಕೆ ಸರ್ ಈಗ ಕ್ರಮ ವಹಿಸಕ್ಕೆ ನಾವು ಇದು ಆದೇಶ ಕೊಟ್ಟಿದ್ದೀನಿ. ಯಾರ ಇರ್ಲಿ, ತರಕಾರಿ ಮಾರೋರು ಇರ್ಲಿ, ದಿನಸಿ ಅಂಗಡಿ ಇರ್ಲಿ, ಯಾವ್ದನ್ನಾರ ಇರ್ಲಿ, ಹೋಗಿ ರೇಟ್ ಮಾಡಿ ಅವ್ರನ್ನ ಸುಮಾರು ಒಂದ್ ಎರಡ್ ಸಾವಿರ, ಐದ್ ಸಾವಿರ, ಹತ್ತು ಸಾವಿರ ಎಷ್ಟಾಯ್ತದೆ ಅವ್ರನ್ನ ದಂಡ ಹಾಕಿ ಒಂದ್ ಸತಿ ಎರಡ್ ಸತಿ ದಂಡ ಹಾಕಿ ಮೂರನೇ ಸತಿಗೆ ಎಫ್ ಐ ಆರ್ ಹಾಕಕ್ಕೆ ನಾವು ಇದ್ ಮಾಡ್ತಾ ಇದ್ದೀವಿ ಸರ್. ಈಗ ಅವ್ರು ಒಂದ್ ಎರಡು ತಿಂಗಳಿಗೇನೋ ಎರಡು ನಾನು ಪತ್ರಿಕೆಯಲ್ಲಿ ನೋಡಿದೆ, ಒಂದ್ ಎರಡು ತಿಂಗಳು ಏನೋ ಗಡುವು ಕೊಟ್ಟವ್ರೆ, ಎರಡು ತಿಂಗಳಲ್ಲಿ ನೀವೆಲ್ಲ ಸ್ವಚ್ಛತೆ ಮಾಡಿ ಫೆನ್ಸಿಂಗ್ ಹಾಕಿ ಅಂದ್ಬಿಟ್ಟು. ಈಗ ಅದಕ್ಕೆ ಸುಮಾರು ಲಕ್ಷ ಕೋಟ್ಯಾಂತರ ರೂಪಾಯಿ ದುಡ್ಡು ಬೇಕು, ಸ್ವಚ್ಛತೆ ಮಾಡುವ ಸುಲಭ ಅಲ್ಲ. ಅದಕ್ಕೋಸ್ಕರ ನಮ್ಮದ್ರಲ್ಲಿ ಹಣದ ಕೊರತೆ ಇದೆ, ಅನುದಾನದ ಕೊರತೆ ಇದೆ. ಅದಕ್ಕೆ ನಾವು ಲೋಕಾಯುಕ್ತರು ಅವ್ರನ್ನ ನಾವು ಗಮನದಲ್ಲಿಟ್ಟು ಅವ್ರ ಅವ್ರ ಮಾತನ್ನ ಹಂತ ಹಂತವಾಗಿ ಎಷ್ಟೆಷ್ಟು ಆಯ್ತದೆ ನಾವು ಅದಕ್ಕೆ ಅಭಿವೃದ್ಧಿ ಪಡಿಸೋಕೆ ನಾವು ವ್ಯವಸ್ಥೆ ಮಾಡ್ತೀವಿ.